ನನ್ನೊಂದಿಗೆ ಅಂಗನವಾಡಿ ಕಾರ್ಯಕರ್ತರಾದಂತಹ ಶ್ರೀದೇವಿ ಅವರಿದ್ದಾರೆ. ಅವ್ರನ್ನ ನಾವು ಮಾತನಾಡ್ತಾ ಹೋಗೋಣ. ಸಮಸ್ಯೆಗಳಿದೆ, ಏನೇನು ಬೇಡಿಕೆಗಳನ್ನ ಇಟ್ಟಿದ್ದೀರಾ ಸರ್ಕಾರದ ಮುಂದೆ, ಕೇಂದ್ರ ಸರ್ಕಾರದ ಮುಂದೆ?
ಸರ್, ಇವತ್ತು ನಾವು ಎಲ್ಲ ರೀತಿಯಿಂದ ಪೋಷನ್ ಟ್ರ್ಯಾಕರ್ ಅಭಿಯಾನದ ಪೋಷನ್ ಟ್ರ್ಯಾಕರ್ ಅಂತ ಆ್ಯಪ್ ಇದೆ, ಅದನ್ನು ತುಂಬ ಸಮಸ್ಯೆ ಇದೆ. ನಾವು ಮಾಡಲ್ಲ ಅಂತ ಏನಿಲ್ಲ, ಮಾಡ್ತೀವಿ. ಬಟ್ ತುಂಬ ಸಮಸ್ಯೆಗಳು, ಸರ್ವರ್ ಪ್ರಾಬ್ಲಮ್ ಇದೆ. ಹಳ್ಳಿಗಳ ಕಡೆ ಎಲ್ಲ ಏನು ನೆಟ್ವರ್ಕ್ ಬರೋದಿಲ್ಲ. ಆಮೇಲೆ ನಾವು ಮಾಡುವಾಗ ಅವರು ಫಲಾನುಭವಿ ಇರೋದಿಲ್ಲ, ಫಲಾನುಭವಿ ಇದ್ದಾಗ ನಾವು ಮಾಡೋಕ್ಕೂ ಟೈಮ್ ಸಿಗೋದಿಲ್ಲ. ಹಲವಾರು ಕೆಲಸಗಳು, ಇನ್ನೇನು ತುಂಬ ಎಲೆಕ್ಷನ್ ಡ್ಯೂಟಿ ಆಯಿತು, ನಮ್ಮದು ಅಂಗನವಾಡಿದು ಇದಾಯಿತು, ಶಾಲಾ ಪೂರ್ವ ಶಿಕ್ಷಣನೇ ಮಾಡೋಕ್ಕಾಗ್ತಾಯಿಲ್ಲ ನಮಗೆ. ಇಷ್ಟೊಂದು ಬೇರೆ ಬೇರೆ ರೀತಿಯಲ್ಲಿ ಕೆಲಸಗಳು, ಇಲಾಖೆ ಆರೋಗ್ಯ ಇಲಾಖೆಯಿಂದ ಕೂಡ ತುಂಬ ಕೆಲಸ ಇರುತ್ತೆ, ನಮ್ಮ ಇಲಾಖೆಯಿಂದನೂ ಒತ್ತಡ ತರ್ತಾ ಇದ್ದಾರೆ.
ಅಲ್ಲ, ಈಗ ನಿಮಗೆ ಪ್ರಮುಖ ಬೇಡಿಕೆಗಳು ಏನೇನು ಸರ್ಕಾರದ ಮುಂದೆ ಅನ್ನುವಂಥದ್ದನ್ನ?
ಆಮೇಲೆ ನಮ್ಮದು ಗ್ರ್ಯಾಚ್ಯುಟಿ ಕೊಟ್ಟಿದ್ದಾರೆ. ಇವಾಗ ಇವನ್ನೇನಾದರೂ ಕಾಯಂ ಮಾಡಬೇಕು ನಮ್ಮ ಕೆಲಸನ. ಆಮೇಲೆ ಇವಾಗ ಇದು ಆಗಲಿ ಅನ್ನೋ ಅಂಗನವಾಡಿಯಲ್ಲಿ ಇದು ಅಂತ ಅನ್ನೋ ಕೆಲಸಗಳನ್ನ ಹೆಚ್ಚಳ ಮಾಡೋದಕ್ಕಿಂತ ಅದು ಕಡಿಮೆ ಮಾಡಬೇಕು. ಆಮೇಲೆ ನಮಗೆ ಎಫ್ ಆರ್ ಎಸ್ನ ಮೇನಾಗಿ ಎಫ್ ಆರ್ ಎಸ್ನ ಕಡಿತಗೊಳಿಸ್ಬೇಕು. ನಮಗೆ ಅದನ್ನು ಬೇಡವೇ ಬೇಡ ಎಫ್ ಆರ್ ಎಸ್ ಮಾಡೋದ್ರನ್ನ.
ಓಕೆ, ನೀವು ಎಲ್ಲಿಂದ ಬಂದಿದ್ದೀರಿ, ಎಷ್ಟು ಜನ ಬಂದಿದ್ದೀರಿ ನೀವು ಕಾರ್ಯಕರ್ತರು?
ನಾವು ಜೇವರ್ಗಿ ತಾಲೂಕಿಂದ ಬಂದಿರೋದು. ನಮ್ಮ ಬಿರಾಳ ವಲಯದಿಂದ ಒಂದು ಹತ್ತು ಜನ ಬಂದಿದ್ದೀವಿ. ಅವರು ಇಲ್ಲ ಅಲ್ಲೇ ಇದ್ದಾರೆ. ನಾವು ಇಷ್ಟು ಅಲ್ಲಿಂದ ಗುಲ್ಬರ್ಗ ಡಿಸ್ಟಿಕ್ಕು ಜೇವರ್ಗಿ ತಾಲೂಕಿಂದ ಎರಡು ದಿವಸ ಆಯಿತು ನಾವು ಇಲ್ಲಿ ಬಂದು ಇಲ್ಲೇ ಉಳ್ಕೊಂಡಿದ್ದೀವಿ ನಾವು ಸರ್.
ಓಕೆ, ಇನ್ನು ಎಷ್ಟು ದಿನ ನೀವು ಇಲ್ಲಿ ಪ್ರತಿಭಟನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀರಿ?
ನಾವು ಇದು ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ಅವರು ಮೇಲಾಧಿಕಾರಿಗಳು ಎಲ್ಲನೂ ಏನು ಮಾಡ್ತಿದ್ದಾರೆ, ಎಲ್ಲಿವರೆಗೂ ಯಾರು ಬಂದು ಶೋಭಾ ಕರಂದ್ಲಾಜೆ ಅವರು ಕೂಡ ಯಾರು ಅಧಿಕಾರಿಗಳಿದ್ದಾರೆ ಅವರೆಲ್ಲ ಬಂದು ನಮ್ಮ ಏನು ಬೇಡಿಕೆಗಳಿದ್ದಾವೆ ಅವರು ಮನವಿ ತಗೊಳ್ ತಗೊಳ್ಳೋವರೆಗೂ ನಾವು ಇಲ್ಲೇ ಇರ್ತೀವಿ ಸರ್.
ಎಸ್, ಓಕೆ, ಇದಿಷ್ಟು ಅಂಗನವಾಡಿ ಕಾರ್ಯಕರ್ತರ ಬೇಡಿಕೆ ಆಗಿತ್ತು. ಹಾಗೆ ನಮ್ಮೊಂದಿಗೆ ಮತ್ತಷ್ಟು ಕಾರ್ಯಕರ್ತರು ಕೂಡ ಇದ್ದಾರೆ, ಅವ್ರನ್ನ ನಾವು ಮಾತನಾಡ್ಸೋಣ. ಅಮ್ಮ, ನೀವು ಎಲ್ಲಿಂದ ಬಂದಿದ್ದೀರಾ?
ನಾವು ಹುಮ್ನಾಬಾದ್ ರೀ, ಬೀದರ್ ಡಿಸ್ಟಿಕ್.
ಬೀದರ್ ಡಿಸ್ಟ್ರಿಕ್ಟ್
ಓಕೆ, ನೀವೇನ್ ಕೆಲಸ ಮಾಡ್ತೀರಾ?
ನಾವು ಅಂಗನವಾಡಿ ಕಾರ್ಯಕರ್ತೆಯರು.
ಕಾರ್ಯಕರ್ತೆ.
ಓಕೆ, ಏನ್ ಹೇಳಲಿಕ್ಕೆ ಬಯಸ್ತೀರಾ, ನಿಮ್ಮ ಬೇಡಿಕೆಗಳು ಏನೇನು ಅಂತ?
ನಮ್ಮ ಬೇಡಿಕೆಗಳು ಏನಂದ್ರೆ ಸರ್, ನಮಗೂ ಈಗ ಗ್ರ್ಯಾಜುಯೇಟಿ ಅಂತ ಹೇಳ್ಯಾರ, ಗ್ರ್ಯಾಜುಯೇಟಿ ಹೋಗ್ಲಿ ಬಿಡ್ರಿ. ಈಗ
ಸ್ಯಾಲ್ರಿ ಹೆಚ್ಚಿಗೆ ಮಾಡಬೇಕು, ಸ್ಯಾಲ್ರಿ ಹೆಚ್ಚಿಗೆ ಮಾಡಬೇಕು, ನಮ್ಗೆ ಗ್ಯಾಜುರೇಟಿ ಕೊಡಬೇಕು, ಪಿಂಚಣಿ ಕೊಡಬೇಕು.
ಈ ಶ
ನಾವು ಡ್ಯೂಟಿ ಮಾಡ್ತೇವೆ, ಪಿಂಚಣಿ ಕೊಡಬೇಕು.
ಪಿಂಚಣಿ.
ಅಂದರೆ ಕೆಲಸ ನಾವು ಡ್ಯೂಟಿ ಮಾಡ್ತೀವಿ, ಮತ್ತು ನಾವು ಸೆಂಟ್ರಲ್ ರಿಟೈರ್ಡ್ ಆಗಿ ಹೋಗ್ತೀವಿ. ಮತ್ತು ಹೋಗಿದ ಮೇಲೆ ನಮಗೇನು ಇರಲ್ಲ. ಅದಕ್ಕೆ ನಮ್ಗೆ ಒಂದು ಪಿಂಚಣಿ ಅಂತ ಇಷ್ಟಂತ ಕೊಟ್ಟರೆ ನಮಗೂ ಒಳ್ಳೆಯದಾಗುತ್ತೆ ಅಂಥೇಳಿ ನಾವು ಇಷ್ಟು ದೂರಿಂದ ಬಂದಿದ್ದೀವಿ. ಯಾರಾದರೂ ಬಂದು ನಮಗೆ ಎಲ್ಲ ನಾವು ಈಗ ಸ ಸ್ಟ್ರೈಕಿಗೆ ಯಶಸ್ವಿಯಾಗಿ ಕೊಟ್ಟರೆ ನಮ್ಗೆ ಒಳ್ಳೆಯದಾಗುತ್ತೆ ಅಂತ ಹೇಳಿ.
ಎಸ್, ಓಕೆ, ಇದಿಷ್ಟು ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತಹ ಅಂಗನವಾಡಿ ಕಾರ್ಯಕರ್ತರು ಹಾಗೆ ಬಿಸಿ ಊಟದ ಕಾರ್ಯಕರ್ತರ ಬೇಡಿಕೆಗಳಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.